ಮಕ್ಕಳಲ್ಲಿ ಕಾಣಿಸ್ಕೊಳ್ಳುವಂಥ ಎಲ್ಲ ರೀತಿಯಾದಂಥ ನೋವು ಕೂಡ ಆರ್ಥ್ರೈಟಿಸ್ ಆಗಿರೋದಕ್ಕೆ ಸಾಧ್ಯ ಇರುತ್ತಾ? ಇಲ್ಲ. ಮಕ್ಕಳಲ್ಲಿ ಮೂಳೆ ನೋವು ಅನ್ನೋದು ತುಂಬ ಸಾಮಾನ್ಯ. ಅದು ಎಷ್ಟೊಂದು ಕಾರಣಗಳಿಂದ ಬರುವಂಥ ಸಾಧ್ಯತೆ ಇರುತ್ತೆ. As simple as vitamin deficiency, vitamin D ಅಥವಾ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಇದ್ರೂ ಕೂಡ ಅವರಿಗೆ ಮೂಳೆಗಳಲ್ಲಿ ನೋವು ಕಾಣಿಸ್ಕೋಬಹುದು. ಗ್ರೋಯಿಂಗ್ ಪೇನ್ಸ್ ಅಂತ ಹೇಳ್ತೀವಿ. ಬೆಳೆಯೋ ಮಕ್ಕಳಲ್ಲಿ ಬೆಳೆಯುವಂಥ ಮೂಳೆಗಳಲ್ಲಿ ಕೆಲವೊಮ್ಮೆ ನೋವು ಕಾಣಿಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿ ತುಂಬ ಕಾಂಪ್ಲಿಕೇಟೆಡ್ ಆಗಿ ಕೆಲವೊಮ್ಮೆ ರಕ್ತಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳು, ಬ್ಲಡ್ ಕ್ಯಾನ್ಸರಲ್ಲೂ ಕೂಡ ಮೂಳೆಗಳಲ್ಲಿ ನೋವು ಬರ್ಬೋದು. ಆದರೆ ಕೀಲ್ಗಳಲ್ಲಿ ನೋವು ಕಾಣಿಸ್ಕೊಳ್ಳೋಕೆ ಶುರು ಆದಾಗ, ಊತ ಕಾಣಿಸ್ಕೊಳ್ಳೋಕೆ ಶುರು ಆದಾಗ, ಸ್ಟಿಫ್ನೆಸ್ ಆಗೋಕೆ ಶುರು ಆದಾಗ ಅದನ್ನ ಆರ್ಥ್ರೈಟಿಸ್ ಅಂತ ಕರಿತೀವಿ. ಆ ರೀತಿ ಏನಾದರೂ ತೊಂದರೆ ಕಾಣಿಸ್ಕೊತಾ ಇದ್ರೆ ಅದನ್ನ ಆದಷ್ಟು ಬೇಗ ನಾವು ಕಂಡು ಹಿಡಿದು ಚಿಕಿತ್ಸೆ ಮಾಡಬೇಕಾಗತ್ತೆ. ಎಷ್ಟೊಂದು ರೀತಿಯಾದಂಥ ಔಷಧಿಗಳನ್ನ ಉಪಯೋಗಿಸಿ ಆ ಕಾಯಿಲೆನ ನಾವು ಕಂಟ್ರೋಲ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ವೈದ್ಯರಲ್ಲಿ ತೋರಿಸ್ಕೊಂಡ್ರೆ ಮಾತ್ರ ಏನು ಕಾರಣ ಅಂತ ಕಂಡು ಹಿಡಿದು ಅದಕ್ಕೆ ತಕ್ಕಂಗೆ ಚಿಕಿತ್ಸೆ ಮಾಡುವಂಥ ಸಾಧ್ಯತೆ ಇರುತ್ತೆ.